ಅಲ್ಲವಾ, ನಿನ್ ಮನುಷ್ಯನಾಗ್ರ ಏನೈತಿ? ಆ ನಿಮ್ಮ ಮಾವ ಒಂದ್ ಸವನ ಬಿಕ್ಕೋತ ಬಂದ್ ಕೆಮ್ಕೋತ ನೀರ್ ಬೇಡಿದ್ರ ನೀರ್ ತಂದ್ ಕೊಡ್ಲಿಲ್ಲ. ಜ್ವಾಳ ಹಾಸನ್ ಮಾಡಂದ್ರ ಜ್ವಾಳ ಹಾಸನ್ ಮಾಡ್ಲಿಲ್ಲ. ಯಾಕವ, ಏನಾಗೈತಿ ನಿನಗೇನ್ ಅಂತ ಕಷ್ಟ ಕೊಡಾಕತ್ತೀವ ನಾವ್? ಹ
ನಿಮ್ ಸೇವಾ ಮಾಡಕ್ ಬಂದಿಲ್ಲ ನಾನು, ನಾ ಆರಾಮ್ ಇರ್ಬೇಕಂತ ಬಂದೀನಿ. ನಾ ಯಾಕ್ ನೀರ್ ತಂದ್ ಕೊಡ್ಬೇಕು? ನೀವ್ ಹೇಳಿದ್ ಕೆಲ್ಸ ನಾ ಯಾಕ್ ಮಾಡ್ಬೇಕು? ನೀವು ಸೊಸೆಯಾಗೆ ಬಂದಿರಿ, ನಾನು ಈ ಮನಿ ಸೊಸೆಯಾಗೆ ಬಂದೀನಿ.
ನಾನು ಸೊಸೆಯಾಗೆ ಬಂದ ಹಿಂಗೇನ್ ಮಾಡಿಲ್ಲವ ನಾ. ಹೇಳಿದ ಕೆಲ್ಸ ಮಾಡಿ ಹ್ಞೂ ಅಂತ ಹೇಳಿ. ಇಷ್ಟೊಂದ್ ಅಹಂಕಾರ ಚಲೋ ಅಲ್ಲ. ಹ ತಗ್ಗಿ ಬಗ್ಗಿ ನಡ್ಕೋ ಕಲ್ಕೋ. ಇದು ಎಂತ ಮನೆತನ ಐತಿ ಗೊತ್ತೈತೇನ? ನನ್ ಗಂಡ ಪಂಚಾಯತ್ ಹೋಗ್ದಿರ ನ್ಯಾಯ ಬಗೆಹರಂಗಿಲ್ಲ ಅಂತವನ್ ಮನೆತನ ಸಸಿ ನೀನು. ನೀನ ಹಿಂಗ್ ಮಾಡಿದಂದ್ರ ನಿಂತವ್ರು ಕುಂತವ್ರು ಮಾತಾಡ್ಕೋತಾರ ನಮ್ ನಮ್ ನೋಡಿ. ನೀ ಏನವ ಹಿಂಗ್ಯಾಕ್ ಮಾಡಾಕತ್ತಿ? ಆ
ನೀವಾಗ್ಲಿ ನಿಮ್ ಗಂಡಾಗ್ಲಿ ನನ್ ಮೇಲೆ ಹಕ್ಕ ಚಲಾಯ್ಸಕ ಬರಾಕ್ ಹೋಗ್ಬ್ಯಾಡ್ರಿ. ನನ್ ನಿಮ್ಗ ಈ ಮನ್ಯಾಗ ಎಟ್ ಹಕ್ಕ ಐತ್ಲಾ, ನನಗೂ ಅಟ್ಟ ಹಕ್ಕ ಐತಿ. ತಿಳಿತಾ ಇದೆ ನಿಮ್ಗ?
ನೋಡ್ ತಂಗಿ, ನಾ ಹಕ್ಕಿನ ಬದಲ್ ಹೇಳಾಕತ್ತಿಲ್ಲ. ಹ ಹಕ್ಕಿನ ಬದಲ್ ಹೇಳಾಕತ್ತಿಲ್ಲ ನಾನು. ನೀನು ಚಂದಾಗಿ ನಮ್ ಜೊತೆ ಹೊಂದ್ಕೊಂಡಿರುವ ಅಂತ ಹೇಳಾಕತ್ತೀನಿ. ನಾ ಏನ್ ನಿನಗ್ ಹೇಳ್ಬಾರ್ದು ಹೇಳಿದ್ನಿ
ನಿಮ್ ಜೊತೆ ನಾ ಯಾಕ್ ಹೊಂದ್ಕೋಬೇಕು? ನನ್ ಗಂಡ ನಾ ಆರಾಮಿದ್ರ ಸಾಕು, ಅಲ್ಲಿಗೆ ಮುಗೀತ.
ಅಂದ್ರ ನನ್ ಮೈದಿನ ನನ್ನಿಂದ ದೂರ ಮಾಡ್ತಿ? ಹ ಅಂತದ್ ಮಾಡ್ಬೇಡವಾ, ಹಂಗೆಲ್ಲಾ ಮಾಡ್ಬೇಡ. ನಿನ್ನ ಕೈ ಮುಗ್ದು ಬೇಡ್ಕೋತೀನಿ. ಆದ್ರ ನೀ ಏನು ಮನಿ ಕೆಲ್ಸ ಮಾಡ್ಬೇಡ, ಹಂಗ ಕುಂದ್ರ. ಆದ್ರ ನನ್ ಮೈದನ್ನ ಮನಿ ಬಿಟ್ಟು ಕರ್ಕೊಂಡ್ ಹೋಗೋ ಕೆಲ್ಸ ಮಾಡ್ಬೇಡ.
ದೂರ್ ಮಾಡ್ತಿ ಅನ್ನಾಕ ನೀವೇನು ಅವನ್ನ ಹಡದ ತಾಯಿ ಅಲ್ಲ. ನೀವ್ ಎಷ್ಟಿದ್ರು ಅತ್ತಿಗೆ, ಒಂದಲ್ಲ ಒಂದಿನ ಬ್ಯಾರೆ ಆಗಬೇಕು.
ನೀ ಅನ್ಕೊಂಡಿವ ಅತ್ತಿಗೆ ಅಂತ. ಅವನ ಮಗನ್ ತರ ಜೋಪಾನ್ ಮಾಡೀನಿ. ಇಷ್ಟ ಇದ್ದವ್ ಇಷ್ಟ ಇದ್ದಾಗಿಂದ ಅವ್ನ್ ತುತ್ತು ಮಾಡಿ ಮುತ್ತು ಮಾಡಿ ನಾನೇ ಬೆಳೆಸಿನ ಅವನು. ಬೆಳೆಸಿದಾಕಿನ ಬೆಳೆಸ್ತಾರ ಹಡ್ದವ್ರಷ್ಟ ತಾಯಂದ್ರ ಅಲ್ವಾ? ಮುತ್ ಮಾಡಿ ಆಡಿಸಿ ಅವನ ಊಟ ಮಾಡಿಸಿ ಅಂಗಳದಾಗ ತಗೊಂಡ್ ಅಡ್ಡಾಡೇನಿ. ಅವ ನನ್ನ ನನ್ನ ಮಗನ ಅವ. ಹಂಗೆಲ್ಲಾ ಮಾತಾಡಿ ನನ್ ಮನಸ್ಸು ನೋಯಿಸ್ಬೇಡ ತಂಗಿ.
ಅದ ಅಪ್ಪ ಅವ್ವ ಇಲ್ಲಂತ ಅವ್ನ್ ಮಾರಿ ಮೇಲೆ ಕೈ ಎಳೆದು ಅವನ್ನ ಬುಟ್ಟ ಹಾಕೊಂಡ್ರೆ ಅಷ್ಟ. ಯಾಕಂದ್ರ ಆಸ್ತಿ ಪಾಲ್ ಕೇಳ್ಬಾರ್ದಲ್ಲ ಅವ. ನನಗ್ ನಿಮ್ದೆಲ್ಲಾ ಗೊತ್ತೈತಿ, ನನ್ಗೇನೇ ಹೇಳಕ್ ಬರ್ಬೇಡ್ರಿ.
ನೋಡುವ, ಹಂಗೆಲ್ಲಾ ದುಡುಕಿ ನಿರ್ಧಾರ ತಗೋಬೇಡ. ಈ ಆಸ್ತಿ ಬೇಡ, ಈ ಮನಿ ಹೊಡಿಬೇಡ. ನಿನಗ್ ಇನ್ನೊಂದ್ಸಲ ಕೈ ಮುಗಿತೀನಿ, ಈ ಮನಿ ಹೊಡಿಬೇಡವ. ಯಾಕಂದ್ರ ನ್ಯಾಯಾಧೀಶರ ಮನಿ ಇದು. ನೀನ ಹಿಂಗ್ ಕೂತ್ ಮಾಡಿದ್ರ ಬ್ಯಾರೆದವ್ರ ಬಂದ ನಮ್ಮ ಮನಿಗ್ ನ್ಯಾಯ ಹೇಳ್ಬೇಕಾಕತಿ. ಹಂಗೆಲ್ಲಾ ಮಾಡ್ಬೇಡವ, ಮಾಡ್ಬೇಡ. ನಿನಗೇನು ಕೆಲ್ಸ ಹೇಳಂಗಿಲ್ಲ ನಾನು. ನನ್ನ ಮೈದನ್ಗ ಮನಿ ಬಿಟ್ಟು ಕರ್ಕೊಂಡ್ ಹೋಗುದ್ ಮಾಡ್ಬೇಡ.
ನೀವ್ ಹೇಳ್ದಂಗೆಲ್ಲ ನನ್ಗ ಕೇಳ್ಕೊಂಡಿರಕ್ ಆಗುದಿಲ್ಲ. ನನ್ಗೇನ್ ಅನಸ್ತೈತ್ಲಾ ನಾ ಅದ್ನ ಮಾಡ್ತೀನಿ.
ಏ ತಂಗಿ, ಅಯ್ಯೋ ದೇವ್ರ, ಎಷ್ಟರ ತಿಳಿಸಿ ಹೇಳಪ್ಪ ಈಕೆಗೆ. ಏನ್ ಹೇಳ್ರು ಅರ್ಥ ಮಾಡ್ಕೋವಳ.
ನನಗ ಅವ್ ನನ್ನ ಮಗ ಅಲ್ಲ ಅಂತ ಹೇಳ್ತಾಳ. ಅವನ ನನ್ನ ಮಗ ಅಂತೇಳಿ ರೂಢಿ ಒಳಗೊಂಡಿ ಅವನ ಸಾಕಿ ನಾನ, ಆದ್ರ ನನಗ್ ಮಗ ಅಲ್ಲ ಅಂತ ಅಂತಾಳಲ್ಲ. ಅಯ್ಯೋ ದೇವ್ರೆ, ನಿನಗರೆ ಗೊತ್ತೈತಿಲ್ಲಪ್ಪ ಅವನ ನನ್ನ ಮಗ ಅಂತ. ನಾ ಹಡದ್ರ ಅವನ ಮ್ಯಾಗಿನ ಪ್ರೀತಿ ಹೊಕ್ಕಂತೆ ಅಂತ ಅವನ ಬೆಳೆಸ್ಕೊತ ಬಂದಿನ. ಆದ್ರೆ ಯಾಕೆ ಈ ಹುಡುಗಿಗ್ ತಿಳಿವಲ್ತು ಅಂತೀನಿ. ಇದನ್ನೆಲ್ಲ ಅವನ ಕಿವಿಗೆ ಹಾಕೋದ್ ಬೇಡ. ಆದ್ರ ಅಕ್ಕಿ ಏನ್ ಹೇಳ್ತಾಳ ನಾನ ಕೇಳಿ ಕೆಲ್ಸ ಮಾಡಿದ್ರಾತ. ಮನಿ ಬಿಟ್ಟು ಹೋದ್ರ ನಾ ತೋರ್ನ್ ಬಿಡಂಗಿಲ್ಲ.
ಮಧು, ಯಾಕೇನಾಗೈತಿ? ಎದಕ್ಕೆ ಈಗ ಸಚ್ಮಾತದಿ
ನನಗೇನ್ರಿ ಆದ್ರ ನಿಮ್ಗೇನು?
ನೋಡು? ಏನಾಗೈತಿ ಏನ ಗೊತ್ತಾಕತಿ? ನೀ ಒಮ್ಮೆ ಸಡಕ್ ಬರ್ಕ್ ಮಾಡ್ರಿ, ಏನ್ ಗೊತ್ತಾಕತಿ?
ಮನ್ಯಾಗಿಂದೆಲ್ಲ ನೋಡಿ ನನಗ ತಲಿ ಹಿಡ್ಕೊಂಡೈತಿ, ತಲಿ ಚಿಟ್ಟನಾತೈತಿ.
ಏನಾಗೈತಿ? ಬರೋದು ಈಗ ಬಂದದಿ, ಅಗದಿ ಚಂದ ನಕ್ಕೋತ ಇದ್ದಾರ, ಮತ್ತೇನಾತು?
ಹ್ಮ್ ನಕ್ಕೋತು ನೀವ್ ಇರುತನ ಇದ್ರ, ನೀವ್ ಹೋದ್ಮೇಲ ಆಕಿ ನಿಮ್ಮ ವೈನಿ ಇದಾಳಲ್ಲ, ಆಕಿ ನನ್ಗ ಹಿರಿತನ ಮಾಡಕ್ ಬರ್ತಾಳ. ನಿಮ್ಮ ಅಣ್ಣ ನೀರ್ ತಗೊಂಬಾ, ಊಟಕ್ ಹಚ್ಕೊಡು, ನಾ ಯಾಕ ಅವ್ರ ಸೇವೆ ಮಾಡ್ಬೇಕ್ರಿ?
ನೋಡು, ನನ್ ಮಾತ ಕೇಳಿ. ನಮ್ಮ ಅಣ್ಣ ನಮ್ಮ ಅತ್ತಿಗೆ ಅಂದ್ರ ಅವ್ರು ನನಗ ತಂದೆ ತಾಯಿ ಇದ್ದಂಗ. ಅವ್ರ ಏನ್ ಹೇಳ್ತಾರ ಹೂ ಅಂದ್ ನೀ ಮಾಡ್ಕೊಂಡ್ ಹೋಗ್ಲಾ, ನಿನ್ಗೆ ಏನ್ ಆತತಿ?
ತಂದೆ ತಾಯಿ ನಿಮಗಿರ್ಬೇಕ, ನಾ ಯಾಕ ತಿಳ್ಕೊಬೇಕು? ನಮ್ಮ ಅತ್ತಿ ಮಾವ ಆಗಿದ್ರ ಸೇವಾ ಮಾಡ್ತಿದ್ದೆ ನಾನು, ಇವ್ರ ಸೇವಾ ನಾ ಯಾಕ್ ಮಾಡ್ಬೇಕು?
ಮಧು, ನಾ ಹೇಳ್ದಷ್ಟ್ ಮಾಡ.
ನೀವ್ ಹೇಳ್ದಂಗ ನಂಗ್ ಕೇಳಕ್ ಆಗಲ್ಲ, ನಾ ಹೇಳ್ದಂಗ ನೀವ್ ಕೇಳೋದಾದ್ರ ಅಷ್ಟೇ ನಡೀತೈತಿ.
ಆಯ್ತು, ಈಗ ನನಗೇನ್ ಮಾಡಂದಿ?
ನೋಡ್ರಿ, ನಿಮ್ಗ ನೀವು ನನ್ ಮಾತ್ ಕೇಳ್ತೀರಿ ಅಂತ ಅನ್ಕೊಂಡಿನಿ. ನೀವು ನನ್ಗ ಲವ್ ಮಾಡೋ ಮುಂದ್ ಹೇಳಿರಿಲ್ಲ, ನನ್ ಚಲೋತ್ ನೋಡ್ಕೊಂತೀರಂತ. ನೋಡ್ರಿ, ನಾವು ಇದೇ ಮನ್ಯಾಗ ಇದ್ರ ಸರಿ ಹೋಗಂಗಿಲ್ಲ, ನಾವು ಬ್ಯಾರೆ ಮನಿ ಮಾಡ್ಬಿಡುನ್ರಿ.
ಮಧು, ಇನ್ನ ಬಂದ ನಾಲ್ಕು ದಿನ ಆಗಿಲ್ಲ, ಈಗ ಮನಿ ಬ್ಯಾರೆ ಮಾಡೋತ್ ಮಾತಾಡ್ತಿ.
ಅಲ್ರಿ, ಯಾವತ್ತಿದ್ರು ಬ್ಯಾರೆ ಆಗಬೇಕ್ಲಾ, ನಾವು ಅಣ್ಣ ತಮ್ರು ಬ್ಯಾರೆ ಆಗ್ಬೇಕ್ ಮನಿ.
ನೋಡು, ನೀನ ಮದ್ವಿ ಮಾಡ್ಕೊಂಡ್ ಬಂದಿರೋದು ನಮ್ಮ ಅಣ್ಣ ವೈನಿನ ಚಲೋ ತಂಗ ನೋಡ್ಕೊಳತೆ ಮಾಡ್ಕೊಂಡ್ ಬಂದೈತಿ, ಮನಿ ಹೊಡ್ಯಾಕ ಕರ್ಕೊಂಡ್ ಬಂದಿಲ್ಲ ನಿನ್ನ.
ಅವ್ರನ್ಯಾಕ್ ನಾ ಚಲೋತ್ನಾಗ ನೋಡ್ಕೋಬೇಕ? ನಾ ಆರಾಮ್ ಇರಾಕ್ ನಾ ಮದ್ವೆ ಆಗಿರೋದು. ಈಗ ನೀವ್ ನನ್ ಮಾತ್ ಕೇಳ್ತಿರೋ ಇಲ್ಲೋ?
ನೋಡು, ಬ್ಯಾರೆ ಆಗೋದು ಅದು ಎಲ್ಲ ತೆಗದ್ಬಿಡ. ಯಾಕರ ನಮ್ಮ ಅಣ್ಣ ನಾಲ್ಕ್ ಮಂದ್ಯಾಗ ಹಿರ್ತಾನ ಮಾಡ್ತಾನ, ನಮ್ಮ ಊರಾನ ಮಂದಿ ಧರ್ಮಂತ್ರ ಮನೆತನ ಅಂತಾರ ನಮಗ. ನಾವ್ ಹೋಗಿ ಬಂದು ಬ್ಯಾರೆ ಆದ್ರ ನೋಡ್ಕೊಳ್ಳೋರ್ ಏನ್ ಮಾತಾಡಂಗಿಲ್ಲ. ಹುಚ್ಚದೇನಿ ನೀನು. ನೋಡಿ, ನನ್ ಮಾತ್ ಕೇಳು ಮಧು. ಈಗ ಬಂದ ನಾಲ್ಕ್ ದಿನ ಆಗೈತಿ, ಅವ್ರ ಜೊತೆ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಎಲ್ಲಾ ಚಲೋ ತಂಗಿರ್ತೈತಿ. ಬ್ಯಾರೆ ಆಗೋದು ತಲೆ ಅಂತ ತೆಗದ್ ಬಿಡ.
ಹ್ಮ್ ನೋಡಿನ್ನ, ನಿಮ್ ಅಣ್ಣ ಹಿರಿತನ ಮಾಡ್ಕೋತು ದೊಡ್ಡಸ್ತಿಕೆ ಮಾಡ್ಕೋತು ಊರಾಗ ಅಡ್ಡಾಡುದು, ನೀವ್ ಹೋಗಿ ಹೊಲ್ದಾಗ ದುಡಿದು. ಏನ ನಾ ಎಲ್ಲಾ ನೋಡೇ ಮಾತಾಡತ್ತೀನಿ. ನೋಡ್ರಿ, ಇದೆಲ್ಲಾ ನನ್ಗ ಆಗುದಿಲ್ಲ. ನಾ ಉಳಿಬೇಕಂದ್ರ, ನಾ ಜೀವಂತ ಇರ್ಬೇಕಂದ್ರ ಮನಿ ಬ್ಯಾರೆ ಆಗಬೇಕು, ಇದೇ ಮಾತ.
ಅಲ್ಲ, ನನ್ನ ಹೆಂಡತಿ ಹಂಗ್ ಮಾಡ್ಯಾರು ಹಿಂಗ್ ಮಾಡ್ಯಾರು ಅಂತ ಹೇಳಾಕ್ತಾಳ. ಬಂದ ನಾನು ನಾಲ್ಕು ದಿನ ಆಗೈತಿ. ಇಷ್ಟು ಲಘು ಚೆನ್ನ ನಮ್ಮ ಮೊಯ್ನಿ ಬಗ್ಗೆ ನಮ್ಮ ಅಣ್ಣನ ಬಗ್ಗೆ ಚಾಡಿ ಹೇಳಾಕ್ತಾಳು. ಇತ್ತಾಗ ನಮ್ಮ ಅಣ್ಣನ ನಮ್ಮ ಮೊಯ್ನಿನ ಬಿಡಾಕಂತೂ ನನಗೆ ಮನಸ್ಸಿಲ್ಲ. ಏನೇ ಆಗ್ಲಿ ಈಕಿ ನನ್ನ ನಂಬಿ ಬಂದಾಳ, ಈಕಿ ಹೇಳ್ದಂಗ ಮಾಡ್ರ ಆತ್.
ರೀ.
ಏನ
ಏನ್ ಮಾಡಿದ್ರ ನಾ ಹೇಳಿದ್ದು?
ನೋಡು, ನೀ ಹೇಳ್ದಂಗ ನಾನು ವಿಚಾರ ಮಾಡಿ. ಈಗ ನಾ ಹೊಲಕ್ಕೆ ಹೋಗ್ಕೊನು, ಅಣ್ಣ ಮನ್ಯಾಗ ಇರ್ತಾನ. ಈಗ ಏನ್ ಮಾಡೋದು ಗೊತ್ತೇನ? ಒಂದು ಐಡಿಯಾ ಹೇಳ್ತಾನೆ ನಿನಗೆ. ಈಗ ನಾನೇ ಹೊಲಕ್ಕೆ ಹೋದ್ಬಿಟ್ನಿ ತಿಳ್ಕೊ, ಆಟೋಮೆಟಿಕ್ ಜಗಳ ಹತ್ತೈತಿ. ಅವಾಗ ನಾವ್ ಬ್ಯಾರೆ ಹೇಳ್ಬಿಡ್ನು.
ಭಾರಿ ಐಡಿಯಾ ಮಾಡ್ಯಾರ ನೋಡ್ರಿ. ಒಟ್ಟ ನಾವು ಹೊರಗ ಹೋಗುದ್ ಬೇಡ, ಹಾಕಿದ ಬಾಗ್ಲ ಹಾಕದಂಗೆ ಇರ್ಲಿ, ಆಯ್ತನ?
ಹ್ಮ್ ಅದಕ್ಕ ಹೆಂಚನ.
ಶಾಂತ, ಏ ಶಾಂತ, ಏನ್ ಮಾಡಾಕತ್ತಿದ್ ಒಳಗ?
ಏನ್ರಿ ಯಾಕೆ ಒದ್ರಾಕತ್ತೀರಿ? ಮನ್ಯಾಗ ಅಡಿಗೆ ಮಾಡೋದ್ ಬೇಡನ?
ಹೊತ್ತೆ ಎಲ್ಲಿಗೆ ಬಂದತಿ ಗೊತ್ತತೇನ?
ಹೊತ್ತ ನೆತ್ತಿ ಮ್ಯಾಗ ಬಂದೈತಿ ಗೊತ್ತಾಯ್ತು ನನಗ.
ನೆತ್ತಿ ಮೇಲೆ ಬಂದತ್ತೆ ಅನ್ನೋದು ನಿನಗೂ ಗೊತ್ತತಿ, ನನಗೂ ಗೊತ್ತತಿ. ದಿವಸ ನನ್ನ ತಮ್ಮ ಎದ್ದ ತ್ವಾಟಕ್ಕೆ ಹೋಗಾವ, ಮತ್ತೆ ಇನ್ನೂ ಎದ್ದಿಲ್ಲವ, ಒಳಗೆ ಮಕ್ಕೊಂಡನ.
ಹೌದ್ರಿ ಹೌದ್ರಿ, ದಿವ್ಸ ಇಷ್ಟೊತ್ತಿಗೆ ನಸುಕಿನಾಗ ಎದ್ದು ತೋಟಕ್ಕೆ ಹೋಗಾವ.
ಹಾ,
ಇವತ್ ಯಾಕ ಯಾಕೋ ಬಿಡ್ರಿ, ಏನೋ ಸುಸ್ತಾಗಿರ್ಬೇಕು, ಅದಕ್ಕ ಮಕ್ಕೊಂಡಿದ್ದಾನ.
ನಾ ನಿನಗೊಂದು ಮಾತು ಹೇಳ್ತೀನಿ ತಿಳ್ಕೊ, ತ್ವಾಟಕ್ಕೆ ಹೋಗ್ಲಿಕ್ಕೆ ಬಿಡುವಲಕ್ಕ.
ಹಾ
ನಾನು ನಿನ್ನ ಹೋಗುನು, ಎದ್ದ ಊಟಾರೆ ಮಾಡತ್ತ.
ಆಯ್ತು, ಹಸುವಾಗ ಇಬ್ರು ಊಟ ಮಾಡ್ತಾರ ಬಿಡಿ, ಇಬ್ರು ಅದಾರ, ಅವ್ರು ಹೆಂಗ್ ಎಬ್ಸ್ಬೇಕು ಹೇಳು?
ದಿನನಿತ್ಯದಲ್ಲಿ ಇರ್ತಕ್ಕಂಥದ್ದು ನಮ್ಮ ಮನೆ ವ್ಯವಹಾರ ಬೇರೆ ಆಗೈತಿ. ಯಾಕೋ ಈಗ ಸ್ವಲ್ಪ ಮಕ್ಕಳಾಕತ್ತೆ ಅನ್ನೋದಕ್ಕೆ ನನಗೆ ಚಿಂತೆ ಐತೈತೆ.
ನೋಡ್ರಿ, ದಿನನಿತ್ಯದ ಬ್ಯಾರೆ, ಯಾಕಂದ್ರ ಈಗ ಏನ್ತದಾಳ, ಹಾ ಅವ್ರಿಗೆ ಸುಖ ಅನ್ನೋದು ಬೇಕಾಗಿಲ್ಲ. ಸುಖ ದುಃಖ ಮಾತಾಡ್ಕೋತಾರ ಬಿಡ್ರಿ, ನೀವ್ ಯಾಕೆ ಚಿಂತೆ ಮಾಡ್ತೀರಿ? ಹೊಲಕ್ಕಿಲ್ಲ ನಾ ಹೋಗುನ್ ನಡ್ರಿ.
ಅಲ್ಲ, ನನ್ನ ತಮ್ಮನ ಉಪವಾಸ ಮಾಡ್ಕೋಬೇಕನ?
ಅಲ್ಲೋ ಮಾರಾಯ, ಯಾವ ಯಾಕೆ ಉಪವಾಸ ಮಾಡ್ಕೋತಾನ? ಅವನ್ ಸಂಬಂಧ ಬಿಸಿ ಬಿಸಿ ಅಡ್ಗೆ ಮಾಡಾಕತ್ತೇನೆ ನಾನು.
ಅದೇನ್ ಯಾಕೆ ಆಗೋದಕ್ಕ ಅವ್ನ ಎಬಿಸಿ ಊಟ ಮಾಡ್ಸ. ಹೊಳ್ಳಿ ಮಕ್ಕೊಂದ್ರು ನನಗೆ ಚಿಂತಿಲ್ಲ.
ಆಯ್ತಾಯ್ತು ಆಯ್ತು ಮಾರಾಯ, ಅವನ್ ಎಬ್ಬಿಸಿ ಊಟ ಮಾಡಿಸಿ ಆದ್ರ ಮಣಗಿಸ್ತಾನ ಆತನ.
ಹಾ ಹಾ, ಊಟ ಮಾಡಿದಾಗ ನನ್ನ ಮನಸ್ಸು ಸಮಾಧಾನ ಆಕತಿ.
ನೀ ಸಮಾಧಾನ, ನಾ ಊಟ ಮಾಡಿಸ್ತಾನ.
ಆಯ್ತು, ಹೋಗ ಹೋಗ, ಹೇಳ್ದಾಗ ಕೇಳ.
ಏ ತಂಗಿ, ಬಾಗ್ಲ ತೆಗಿಯವ, ಟೈಮ್ ಏಟಾಗೈತ್ ನೋಡು, ಊಟ ಮಾಡಿ ಮನ್ಕೋಕ್ತರ ಆದ್ರ ಹೇಳ್ರಿ. ಎಬ್ಬಿಸ ತಮ್ಮನ ಎಬ್ಬಿಸ್ ಮೊದಲ.
ರೀ ನಡ್ರಿಗೆ ಕವನ ಕವ್ ಮಾತಾಡೋದು.
ಏಯ್ ಸುಮ್ಮನೆ, ಈಗ ಹೋದ್ರ ಮಜಾ ಇರಂಗಿಲ್ಲ. ಇನ್ನಟ ಅವರು ಬಾಗಲ ಬಡಿಲಿ, ಆಮೇಲೆ ಹೋಗುನು. ಅವಾಗ ಅವ್ರಿಗೆ ಬಿ ಪಿ ರೇಸ್ ಆಕತಿ. ಅವಾಗ ನಾವ್ ಹೋದೇವ್ ಅಂದ್ರ ಅವಾಗ ಮಜಾ ಇರ್ತೈತಿ. ಅದ ಪಟಕ್ನ ಅದೇನ್ ಅದೇನ್ ಆಕತಿ. ನಿನಗ ಬರೀ ಹೆಸರಟ್ಟ ಮದುವೆ ನಿನ್ಗೆ ಬುದ್ಧಿನೇ ಇಲ್ಲ.
ಕಲ್ಲು, ಏ ಕಲ್ಲನ, ಇಷ್ಟು ಹೋದ್ರೂ ಹೋಗ್ಕೊಡ್ಬಾರ್ಲ ಇವ್ರು, ಅಷ್ಟೊಂದ್ ಎಂತ ನಿದ್ದೆ ಮಾಡ್ತಿದ್ದಾರೆ ಇವ್ರು. ಕಲ್ಲು,
ನಡಿ, ಇವ್ರೇನ್ ಬರಂಗ್ ಕಾಣಂಗಿಲ್ಲ ನಡಿ.
ಏನ್ ಮಾಡ್ಲಿ, ನಾವ್ರೇ ವಟ ವಟ ಹತ್ಯಾನ ಊಟ ಮಾಡಿ ನಮ್ ತಮ್ಮ ಊಟ ಮಾಡಿಲ್ಲ ಅಂತ ಹೇಳಿ ಇವರೇ ಏಳುವಲ್ಲ ಹೋಗ್ ಕೊಡ್ವಾರು. ಏ ಕಲ್ಲು ಹೇಳು ಅಪ್ಪ, ಅಡ್ಗಿ ಮಾಡೇನೆ ಊಟ ಮಾಡಕತ್ತ ಎಷ್ಟೊತ್ತಾತ, ಏನ್ ಮೈಯಾಗ ಆರಾಮಿಲ್ಲನ? ಏ ಕಲ್ಲು ಬಾರ್ಲ.
ಬನ್ನಿರಿ, ಎದಕ್ ಬಾಲ ಬರೆಯತ್ತೀರಿ? ತೆಲಿ ಸತ್ತೆ ಮಕ್ಕೊಂಡೇನೆ.
ಅಲ್ಲೋ ಮಾರಾಯ, ಹೊತ್ತ ನೆತ್ತಿ ಮ್ಯಾಗ ಒಂದ್ ಹೊಟ್ಟೆ ಹಸತಿಲ್ಲ, ಊಟ ಮಾಡ್ಬರ್ರಿ.
ಈ ಮನ್ಯಾಗ ನಮಗ ನೆಮ್ಮದಿಯಿಂದ ಮಕ್ಕೊಳಕು ಸಮಾಧಾನ ಇಲ್ಲ.
ಹಂಗ್ಯಾಕ ಅನ್ನಕತ್ತಿ? ನಾನ್ ಬೇಯಾಕತ್ತೀನ ನಿನ್ನ? ಹಾ, ಎಷ್ಟೊತ್ತಾಗೈತಪ್ಪ, ಹಸಿದಿರ್ಬೇಕು, ಊಟ ಮಾಡಿ ಹೋದ್ರಿ ನಿಮ್ಮನ, ಅದು ತಪ್ಪ?
ಬಿಡ್ರಿ ಏನಾರಿ, ಈಗ ಕೆಟ್ಟ ತೆಲಿ ಮಕ್ಕೊಂಡೇನಿ. ಒಂದ್ ಸಲ ಬಾಗ್ಲ ಬಡಿತೀರಿ, ಒಂದ್ಸಲ ಬಡದ್ ಬಿಡುದು ಇರ್ತೈತ್ರಿ.
ಅಲ್ಲೋ ನಿಮ್ಮ ಅಣ್ಣ ಹೊರ ಕೂತು ಒಂದ್ಸಲ ಒದ್ರಾಕತ್ತೇನ, ತಮ್ಮ ಊಟ ಮಾಡಿಲ್ಲ, ಎಬ್ಬಿಸಿ ಊಟ ಮಾಡ್ಸತ್ತ.
ನಡ್ರಿ ಮಾತಾಡ್ತೀನಿ ನೋಡ್ರಿ, ಏನತ್ತಾರ
ನಡಿ, ನಾ ಯಾರ್ ನಡಿ ಅದ ನೋಡ್ ಕೇಳ.
ಕೇಳಕ್ ಅದ್ರಾಗ ಏನತ್ತಾರ?
ಏನ
ನಮಗ ಒಟ್ಟ ನೆಮ್ಮದಿ ಮಕ್ಕೊಳಕು ಬಿಡುದಿಲ್ಲ ನೀವು.
ಯಾಕಪ್ಪ ಏನ
ಕೆಟ್ಟ ತೆಲಿ ಸತ್ ಮಕ್ಕೊಂಡೇನಿ, ಒಂದ್ ಸಲ ಒಯ್ನಿ ಬಾಗ್ಲ ಬಡಿ ಆಗ್ತಾರ, ನಿಮ್ಗೆ ಹೇಳಕ್ ಬರ್ತೈತಿಲ್ಲ?
ನಾನ ಹೇಳೇನು ಊಟ ಮಾಡ್ರಿ ಮಕ್ಕಳಿ, ಬಾಳೋ ತೆಗಿತ ಹೇಳಾಕತ್ತೇನಿ ನಾನು.
ಏನ್ ಊಟ ಮಾಡ್ತಾರು? ಇಪ್ಪತ್ನಾಲ್ಕು ತಾಸು ಬರೀ ಊಟನ ಮಾಡ್ತಾರನ?
ನಿನ್ ಮನಸ್ಸಿನಾಗರ ಏನಂತ ಹೇಳು ಅದು.
ಈಗ ನನ್ ಮನಸ್ಸಿನಿಂದ ಹೇಳ್ತೀನಿ ಕೇಸ್ಕೋ.
ಹೇಳು.
ಇಡೋ ಸಹ ನಾನು ಹೊಲಕ್ ಹೋಗಿದ್ನಿ, ನೀನು ಅಲ್ಲಿ ಊರಾಗ ನಾಲ್ಕ್ ಮಂದಿ ಅವ ಕರದ ಇವ್ ಕರದ ಬರೀ ಊರಾಗ ಇರ್ತಾರ ಮಾಡ್ಕೊತ ನೀ ಅಡ್ಡಾಡವ, ಇಲ್ಲ ಒಬ್ಬ ದುಡಿಬೇಕನ ಇಲ್ಲಿ? ನನಗೇನ್ ಮ್ಯಾಗಿಂತರ ಆಗೋದಿಲ್ಲ, ನೀನ ಹೋಗೋದ, ನಾ ಮನ್ಯಾಗ ಇರ್ತಾನ.
ನೀ ಒಟ್ಟ ದುಡಿಬೇಡಪ್ಪ, ನಾವು ದುಡಿತೀವಿ, ನೀ ಆರಾಮಿದ್ರ ಸಾಕು ನಮಗ.
ಹಾ, ನನಗ ಒಟ್ಟ ಬೇಕಾಗೈತೆ.
ಹಾ
ಆದ್ರ ಬರೀ ಆರಾಮಿದ್ರ ಅಷ್ಟ ಅಲ್ಲ, ಒಟ್ಟ ನನಗ ಬ್ಯಾರ್ ಮಾಡ್ಕೊಡ್ರಿ, ನಾ ಬ್ಯಾರ ಹಾಕನ.
ಹಾ
ಅಲ್ಲೋ ಕಲ್ಲು, ಏನ್ ಮಾತಾಡಕತ್ತಿದೀನಿ?
ಯಾಕೋ ಎಂತ ಒಳ್ಳೆ ಮನುಷ್ಯ ಇದ್ದಿ, ಬ್ಯಾರೆ ಹೋದಕ್ ಬುದ್ಧಿ ಬತ್ತು ನಿನಗ? ಏನ್ ಅನ್ಯಾಯ ಮಾಡಿದ್ವಿ ನಾವು?
ಬೇಡಪ್ಪ ಬೇಡ, ಇಂಥ ಕೆಲ್ಸ ಮಾಡಕ್ ಹೋಗ್ಬೇಡ.
ನನ್ನ ಶಾಂತ ನಿನ್ನ ಮಗನ್ ತರ ಜೋಪಾನ ಮಾಡ್ಯಾಳ, ನನ್ನ ಹೆತ್ತು ಮಕ್ಕಳಿಗಿಂತ ಹೆಚ್ಚು ಜೋಪಾನ ಮಾಡ್ಯಾವು. ಯಾಕೋ ಇಂಥ ಬುದ್ಧಿ ಯಾಕೆ ಬಂತು? ಇರ್ಲಿ, ಈ ಮನೆ ಹೊಡಿದ್ ಬೇಡ, ಈ ಮನೆ ಹೊಡಿದ್ ಬೇಡ, ಎಲ್ಲ ನಿನಗ ಇರ್ಲಿ.
ಅಣ್ಣ, ಅಳುವ ಕರಿದು ಎಲ್ಲ ನಾಟಕ ಬೇಡ. ಏನ ನಾ ಇಲ್ದಾಗ ಆಕಿಗೆ ನೀವು ಟಾರ್ಚರ್ ಕೊಡ್ತೀರಿ. ಈಗ ವೈನೂನ ಬರೀ ಆಕೆ ದಗದ ಹಸ್ತಾಳತ್ತೆ, ಒಂದ್ ಕಸ ತೆಗಿಬೇಕಾರೆ ಆಕೆ ಹೇಳ್ತಿರತ್ ನೀವು. ಹಾ, ನೀವ್ ನೋಡ್ರ ಬರೇ ತಮ್ಮ ತಮ್ಮ ತೊದರ್ತಿ, ಅಲ್ಲಿ ನಾಲ್ಕ್ ಮಂದಿ ಬರೀ ಹಿರ್ತಾ ಮಾಡೋದ್ ಬಿಟ್ರಿ. ಇನ್ ಮನ್ಯಾಗ ಏನ್ ಮೊದಲು ಸುದ್ದ ಮಾಡ್ಕೊನಿ, ಹೊರಗೇನ್ ಹಿರ್ತಾರ ಮಾಡ್ತಿ? ಏನ್ ಮ್ಯಾಲ ಮುಗೈತ
ಅಲ್ರಿ ಮಾಮಾರ, ಅಲ್ರಿ ಮಾಮಾರ, ನನ್ ಗಂಡ ಹೊಲ್ದಾಗ ದುಡಿತಾನ್ರಿ, ನಾ ಮನ್ಯಾಗ ದುಡಿಬೇಕು. ನೀವಿಬ್ರು ಏನ್ ಮಾಡವ್ರು? ಎದಕ್ ಬೇಕ್ರಿ ಕೂಡಿರುದು? ನಿಮ್ ನೀವ್ ಮಾಡ್ಕೊಂಡ್ ತಿನ್ರಿ, ನಮ್ ನಾವ್ ಮಾಡ್ಕೊಂಡ್ ತಿಂತೀವಿ.
ನೋಡುವ ತಂಗಿ, ಹಂಗೆಲ್ಲ ಮಾತಾಡ್ಬೇಡ. ಅಲ್ಲ, ನನ್ನ ಮೈದನ ಯಾವತ್ತೂ ಹಿಂಗ್ ಮಾತಾಡ್ದವಲ್ಲ. ಯಾಕೋ ಏನಾಗೈತಿ ನನ್ನ ತಲೆ ಕೆಟ್ಟತೇನ?
ನೋಡ್ರಿ, ಅಲ್ಲ ನೀವು ಮುಂದ್ ಕೂತಾಗೆ ನಿಮ್ ಮೊಯ್ನಿ ಹೇಳಾತ, ನಾನೇ ತಲ್ಯಾಗ ತುಂಬಿ ಮನಿ ಒಡ್ಯಾತೀನಂತ.
ಆ
ವೈನರಿ, ನೀವೇನೇ ಹೇಳಿದ್ರ ನನಗ್ ಹೇಳ್ರಿ, ಆಕಿಗೆ ನೀವು ಮಾತಾಡೋದಲ್ರಿ.
ಆಕಿಗೆ ಏನಾರ ಮಾತಾಡೇನೋ ಅಪ್ಪನ? ಆ ನೀನು ನನಗ ಬರ್ತೀಯಲ್ಲ.
ನೋಡ್ರಿ, ಇದು ಅಳೋ ಕರಿದೋ ನಾಟಕ ಸಾಕಿನ. ನೀವು ನಿಮ್ ಪಾಡಿಗೆ ನೀವ್ ಇರ್ರಿ, ನಮ್ ಪಾಡಿಗೆ ನಾವ್ ಇರ್ತು. ಅಣ್ಣ, ಇದನ್ನ ಬ್ಯಾರೆ ಮಾಡಿ ಬಿಡುನ್ ತಗೋ.
ನೀನು ನೀನು ಸುಮ್ಕೊಂಡ್ರು, ನಾ ಒಂದು ಮಾತು ಹೇಳ್ತೀನಿ ಶಾಂತ, ಹೊಸ ನೀರು ಬರುವಾಗ ಹಳಿ ನೀರು ಕೊಚ್ಚಿ ಹೋಗುದಿ ಸೃಷ್ಟಿ ನೇಮತ್ತಿದು.
ಅಲ್ರಿ ಬ್ಯಾರ.
ಯಾಕಂದ್ರ ನನ್ನ ತಮ್ಮ ನನ್ನವಾಗಿದ್ದ, ಇವತ್ತು ದಿವಸ ನನ್ನವಲ್ಲವ. ಯಾಕಂದ್ರ ಇರ್ಲಿ ಇರ್ಲಿ.
ಹೆಂಗಿಲ್ರಿ, ಅವನ ಮೈದ್ನತ್ ಬೆಳ್ಸಿಲ್ಲ, ಮಗನಂತ ಬೆಳ್ಸೇನಿ. ಎಲ್ಲಿ ನಮ್ಮ ಮಗಳು ನಮ್ ಹೊಟ್ಟೆಲೆ ಮಕ್ಳು ಹುಟ್ಟಿರ ಅವ್ನ ಮ್ಯಾಗಿನ ಪ್ರೀತಿ ಕಡಿಮೆ ಆಕತಿ ಅಂತ ಹೇಳಿ ನಾವ್ ಮಕ್ಕಳ ಹಡಿಲಿಲ್ರಿ. ಆದ್ರ ಇವತ್ತ ನಮಗ ಬ್ಯಾರಾಗುನ ಅಂತಾರಲ್ರಿ, ಇದು ಯಾವ ನ್ಯಾಯ ರೀ? ನಾವ್ ಏನ್ರ ಅಂದದ್ ಬೇಕ ಅವ್ರಿಗೆ? ಜಗಳಾಡಿದ್ ಬೇಕ? ನೀ ಏನು ದುಡಿಬೇಡಪ್ಪ, ನಾವ್ ಹೊಲ್ದಾಗ ಹೋಗಿ ನಾವು ದುಡಿತೀವಿ, ನೀವು ಆರಾಮ್ ರಾಜ ರಾಣಿಗತೆ ಕುಂಡ್ರಿ. ಆದ್ರ ಬ್ಯಾರಾಗದಂತೂ ನನ್ ಕೈಗೆ ಆಗೋದಿಲ್ಲಪ್ಪ, ನಾನು ಒಪ್ಪೋದು ಇಲ್ಲ.
ಶಾಂತ ಶಾಂತ, ನಾನು ಒಂದು ಮಾತು ಹೇಳ್ತೀನಿ ಕೇಳಿ. ತಮ್ಮ ನನ್ನವಾದ್ರ ತಮ್ಮನ ಹೆಂಡತಿ ಯಾರಕ್ಕೆ ಇನ್ನೊಂದು ಮನೆಗೆ ಬಂದಕ್ಕೈತಿ. ಯಾಕಂದ್ರ ಈ ಮನ್ಯಾಗ ವಿಷ ಸರ್ಪ ಹೋಗ್ತೈತಿ, ಈ ಮನೆ ಇನ್ನು ಭಾಳ ದಿವಸ ಬದುಕುದಿಲ್ಲ. ತಮ್ಮ ನಮ್ಮ ಇಲ್ಲ, ಇರ್ಲಿ, ತಮ್ಮ ಇಲ್ಲೇ ಮನ್ಯಾಗ ಇರ್ಲಿ, ತಮ್ಮನ ಹೆಂಡತಿ ಇರ್ಲಿ, ನಾವ ಬಿಟ್ಟು ಹೋಗಿಬಿಡುನು, ಎಲ್ಲಾರೇ ಆದ್ರೂ ದುಡ್ಕೊಂತಿರುನು.
ನಾ ಹೇಳಿದ್ದೆ ಅಲ್ಲ ನಿಮಗ, ನಾ ಹೇಳಿದ್ದೆ ಇಲ್ಲ ಅವ್ರ ನಂಗ್ ಹೆಂಗ್ ನೋಡ್ತಾರತ್ತ. ನಿಮ್ ಮುಂದೆ ವಿಶೇಷಪ್ಪ ಅಂದ್ರ ಅವ್ರು ಇಂಥವ್ರ ಜೋಡಿ ಹೆಂಗಿರುದ್ರಿ?
ಅಣ್ಣ, ನಾಲಿಗೆ ಬಿಗಿಯರದ ಮಾತಾಡ.
ಇರ್ಲಿ
ಅಲ್ಲ, ವಿಷ ಸರ್ಪ ಅಂದ್ರೆ ಏನ?
ಇರ್ಲಿ, ಅಂದಿದ್ ತಪ್ಪಾತ್ರಪ್ಪ, ನಿನ್ನ ಕೈ ಮುಗಿತೀನಿ, ತಪ್ಪಾತ
ಆಕಿ ಕೈ ಮುಗಿ, ನನ್ನ ಮುಗಿಬಾರ.
ಅಲ್ಲೋ, ಎಷ್ಟು ದೊಡ್ಡವಾಗಿದೆಯಪ್ಪ ನೀನು, ಆ ತಲೆ ಎತ್ತಿ ಮಾತಾಡ್ತಿದ್ದಿಲ್ಲ.
ನೋಡು ನೋಡು,
ಅಲ್ಲ, ಅಣ್ಣ ಅತ್ತಿಗೆ ಅಂದ್ರ ಎಷ್ಟು ಗೌರವದಿಂದ ಮಾತಾಡ್ತಿದ್ದಿ, ಇವತ್ತೇನೋ ಈ ರೀತಿ ಮಾತಾಡಕತ್ತಿದಿ. ಎಲ್ಲಿ ಹೋಯ್ತು ನಿನ್ನ ಪ್ರೀತಿ? ಆ ಅಣ್ಣ ಅತ್ತಿಗೆ ಮೇಲೆ ಇಟ್ಟಿದೆ ನಿನ್ನ ಪ್ರೀತಿ?
ಅದೇ ಅತ್ತು ಕರೆದು ತಮ್ಮ ತಮ್ಮ ಅಂತ ಹೇಳಿ ಎಲ್ಲಾ ಬುಟ್ಟಿ ಹಾಕೊಂಡು ನೀವ್ ಹೇಳ್ದಂಗ ಕೇಳ್ತಿದ್ರ ಅವ್ರು. ಈಗ ನಾ ಬಂದು ಕಣ್ ತರಿಸಿನ ಅವ್ರದು.
ಅಮ್ಮ ಮಾರಾಯ್ತಿ, ನಿನ್ನ ಕೈ ಮುಗಿತೀನಿ, ನೀನ ಬಂದಿದ್ದನ್ನೆಲ್ಲ ರಾಡಿ ಹಿಡಿಸ್ಕೊಟ್ಟಿ.
ಯಾಕೆ ಕೈ ಮುಗಿತಿ? ಏನಾಗೈತಿ ನಿನಗ?
ಅಲ್ರಿ, ಹೆಂಗ್ ಮಾತಾಡ್ತಾರ ನೋಡ್ರಿ.
ಏನಾಗೈತಿ ನಿನ್ನ ಕೈ ಮುಗಿಲಿಕ್ಕೆ? ನಾನಿದ್ದೀನಿ, ನಿನ್ ಜೋಪಾನ ಬೇಡ, ಅಳಬೇಡ, ಅಳಬೇಡ.
ನೋಡ್ರಿ, ನಿಮ್ದ್ ಇದೆಲ್ಲ ನಾಟಕ ನೋಡ್ಕೊತ್ ಕುಂಡ್ರದ್ ಆಗುದಿಲ್ಲ ನಮಗ. ನಮ್ದು ಬ್ಯಾರ್ ಮಾಡ್ಕೊಡ್ರಿ, ನಾವ್ ಹೋಗ್ತೀವಿ.
ಏನಂತ ಬ್ಯಾರ್ ಮಾಡ್ಕೊಡ್ಬೇಕು? ಆ ಕೇಳ್ರಿ, ಬ್ಯಾರ್ ಮಾಡ್ಕೊಡೋದತ್ತ ಯಾರ್ ಬ್ಯಾರ್ ಮಾಡ್ಕೊಡ್ದು ಕೇಳ್ರಿ ನೀವ.
ಹೌದು ನೋಡಮ್ಮ ತಾಯಿ, ನಿನ್ನ ಕೈ ಮುಗಿದು ಕೇಳ್ತೀನಿ, ಇದು ನಮ್ಮ ಆಸ್ತಿ ಅಲ್ಲ, ಹಿಂದೊಬ್ಬರು ಪುಣ್ಯಾತ್ಮ ಕೊಟ್ಟಿರ್ತಕ್ಕಂಥ ದೇವಾಲಯ ಇದು. ಆದ್ರೆ ಈ ದೇವಾಲಯ ನುಚ್ಚು ನೂರು ಮಾಡಾಕ ನನ್ನ ಮನಸ್ಸು ಕಬಲಿಲ್ಲ. ನೀವು ಇಬ್ರು ಗಂಡ ಹೆಂಡತಿ ಚಂದಾಗಿರಿ, ನಾವು ಇಬ್ರು ಗಂಡ ಹೆಂಡತಿ ಹೋಗಿ ಬಿಡ್ತೀವಿ. ಎಲ್ಲಿಯಾದ್ರೂ ಬೀದಿ ಮೇಲೆ ಹೋಗಿ ಹೊಟ್ಟೆ ತುಂಬ್ಕೊತೀವಿ. ಹೋಗಿ ಬಿಡು, ಹೋಗಿ ಈ ಮನುಷ್ಯ ಆಶಾ ಗೋಪುರ ಕಟ್ಟಿ
ನೀವ ಚೆನ್ನಾಗಿರಪ್ಪ, ನಾವು ಹೋಗ್ತೀವಿ. ಹೇಳ್ರಿ ಹೇಳ್ರಿ, ಅವ್ರ ಚೆನ್ನಾಗಿರ್ಲಿ, ಹೋಗೋಣ ಬರ್ರಿ.
ಇಲ್ಲ ನಡಿ.
ರೀ ರೀ ರೀ, ನಂಗ್ ಬಹಳ ಖುಷಿ ಆಗೈತಿ. ಅಂತೂ ನಾನ್ ಅನ್ಕೊಂಡಂಗೆ ಆಯ್ತು. ಈಗ ಬ್ಯಾಳಿಗ್ ಹಾಕಿ ಹೋಳ್ಗಿ ಮಾಡ್ತೀನಿ, ಇಬ್ರು ಕೂಡಿ ಚಂದಿಗೆ ಊಟ ಮಾಡೋಣ. ನಾವ್ ಇನ್ಮೇಲೆ ಆರಾಮ್ ಇರೋನು. ಹಾ, ಬರ್ರಿ ಒಳಗು ಬರ್ರಿ. ರೀ, ಹಿಂಗ್ಯಾಕ್ ಕೂತೀರಿ? ಅಲ್ಲ, ಮುಂಜಾನೆ ಹೋಳ್ಗಿ ಮಾಡೀನಿ, ಅದ್ನೂ ಊಟ ಮಾಡಕ್ ರೆಡಿ ಇಲ್ಲ ನೀವು, ಮಧ್ಯಾಹ್ನ ಊಟ ಮಾಡಿಲ್ಲ, ಏನಾಗೈತ್ ನಿಮಗ? ರೀ, ಇದೆಲ್ಲ ಮನೆ ತೆಲಂದು ತೆಗೆದ್ ಹಾಕ್ಬಿಡ್ರಿ, ನಾವಿಬ್ರು ಆರಾಮ್ ಇರೋನು. ಆಮೇಲೆ ಇನ್ನೊಂದ್ರಿ, ಇದು ಮನಿ ಯಾಕೋ ನಂಗ ಸರಿ ಅನ್ಸವಲ್ದು, ಇದನ್ನೆಲ್ಲಾ ಫುಲ್ ಚೇಂಜ್ ಮಾಡ್ಬಿಡೋನು. ಮನ್ಯಾಗ ಒಂದು ಹೋಮ್ ಥಿಯೇಟರ್ ಹಾಕುನು, ನಾವಿಬ್ರು ಇನ್ನ ರಾಜ ರಾಣಿ ತರ ಇರೋನು. ಆಯ್ತಾ? ಬರ್ರಿ, ಊಟ ಮಾಡ್ ಬರ್ರಿ.
ಮಧು, ದಯವಿಟ್ಟು ನನಗ ಒಂಟಿಯಾಗಿ ಹಾಕ್ಬಿಡ. ನಂದು ಮನಸ್ಥಿತಿ ಸರಿ ಇಲ್ಲ, ನಂದು ತಲೆ ನುಸಾತತಿ, ನೀ ಹೋಗ್ಬಿಡ.
ಅಯ್ಯೋ, ನಾ ಎಲ್ಲ ಸರಿ ಮಾಡ್ತೀನಿ, ಬರ್ರಿ ನೀವು.
ಈಗ ನಾ ಏನ್ ಹೇಳತ್ತೇನೆ ನಿನಗ? ಈಗ ಹೋಗ್ರಿ.
ಆ ಶನಿಗಳು ಮನೆ ಬಿಟ್ಟು ಹೋದ್ರುನು ನಿಮ್ ತಲೆಗಿನ ಅವ್ರೇ ತುಂಬ್ಕೊಂಡಾರ. ಅವ್ರ ಮೇಲೆ ಪ್ರೀತಿ ಜಾಸ್ತಿನಾ? ಇರ್ಲಿ, ಹೋಗ್ತಾ ಹೋಗ್ತಾ ಸರಿ ಹೋಗ್ಬೋದು. ನಾವಿಬ್ರು ಆರಾಮ್ ಇರ್ಬೇಕಂತ ನಾ ಅನ್ಕೊಂಡ್ರ ಇವ ನೋಡು ಹೆಂಡ್ತಿ ಸತ್ತಂಗ್ ಹೆಂಗ್ ಕುಂತಾನ. ಎಲ್ಲಾ ಸರಿ ಮಾಡ್ತೀನಣ್ಣ.